ಬೋಲೋ ಭಾರತ್ ಮಾತಾ ಕಿ. ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರಿಗೆ, ಧರ್ಮಸ್ಥಳಕ್ಕೆ, ಶ್ರೀ ಮಂಜುನಾಥ ಸ್ವಾಮೀಜಿಗೆ. ನಾ ಖರೆ ಖರೆನ ಹೇಳ್ತೇನೆ ನಿಮಗ, ನಾ ಮುಸ್ಲಿಂ ಅದನ, ಮತ್ತ ಡೂಪ್ಲಿಕೇಟ್ ಟೋಪಿ ಹಾಕೊಂಡು ನಿಂತಿಲ್ಲ ಇಲ್ಲಿ. ಅಂದ್ರ ಏನಾಗೈತಿ, ಮೊನ್ನೆ ಒಂದ ಯೂಟ್ಯೂಬ್ದೊಳಗ ನಂದು ವಿಡಿಯೋ ವೈರಲ್ ಆಯ್ತು. ಅದು ಯಾವ ಸೈಡ್ ಅಂದ್ರೆ ಬೆಂಗಳೂರು, ಕಾರವಾರ, ಮಂಗಳೂರು ಆ ಸೈಡ್ ಆಯ್ತು. ಈಚೆ ಕಡೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕದಾಗ ಏನ್ ಆಗ್ಲಿಲ್ಲದ ಆ ಸೈಡ್ ಆಯ್ತು. ಕೆಲವೊಬ್ರು ಕಮೆಂಟ್ ಮಾಡಿದ್ರು ಅವ್ರು ಏನಂತೇಳಿ, ಇವು ಟೋಪಿ ಹಾಕಿಸಿ ಹೇಳಕ್ ಹಚ್ಚಿದಾರ ಅಂತೇಳಿ. ನಾ ಖರೆ ಖರೆ ಅಲ್ಲ ನಾನಿ ಮಾಡಿ ಹೇಳ್ತೀನಿ, ನಾ ಮುಸ್ಲಿಮ ಇದೀನಿ. ನಾ ಏನ್ ಅನ್ಕದೀನಿ ಶೀತಲ್ ಗೌಡ್ರಿಗೆ, ನೀವು ಮಹಾತ್ಮ ಗಾಂಧೀಜಿ ಆಗ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಅಂದ ಅವ್ರಿಗೆ. ಅಹಿಂಸಾ ಪರಮೋ ಧರ್ಮ ಅನ್ಲಿಕ್ಕೆ ಹೋಗ್ಬೇಡ್ರಿ, ನೀವು ಬ್ಯಾರೆ ಆಗ್ರಿ. ಏನಾಗ್ರಿ, ಉತ್ತರ ಕರ್ನಾಟಕದ ಹುಲಿ ಆಗ್ರಿ ನೀವ. ಯಾಕಂದ್ರ ಒಂದ್ ವಿಷಯ ಹೇಳ್ತೀನಿ, ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಅವರು ಬಹಳ ಸಾಫ್ಟ್ ಅವ್ರು. ಅನಾನ ಇಂಥ ವಿಷಯಗಳು, ಈ ಕಿಡಿಗೇಡಿಗಳು ಈ ರೀತಿ ಮಾತಾಡ್ತಾ ಇದಾರೆ. ನಮ್ಮ ಉತ್ತರ ಕರ್ನಾಟಕ ಬರ್ಲಿ ನೋಡೋದು ಗೊತ್ತಾಗಿತ್ತು ಅವ್ರಿಗೆ, ತಿಂಡಿ ಹೆಂಗೈತೆ ಅನ್ನೋದು ಗೊತ್ತಾಗಿತ್ತು ಅವ್ರಿಗೆ. ಅದಕ್ಕೆ ಏನ್ ಹೇಳ್ತೀನಿ, ಇವತ್ತಿನ ದಿವಸ ಈ ಜನ, ಈ ಮಹಿಳೆಯರ ದುಡ್ಡು ಕೊಟ್ಟು ತಂದಿದ್ದ ಅಲ್ಲದ, ಯಾವ ರಾಜಕಾರಣ ತಂದಿದ್ದ ಅಲ್ಲದ, ತಾವು ಸ್ವಯಂ ಪ್ರೇರಿತವಾಗಿ ಧರ್ಮಸ್ಥಳ ಮೇಲೆ ಅಭಿಮಾನಿ ಇಟ್ಟು ಬಂದಂತ ಜನ ಇದೀವಿ ನೀವು. ನಿಮ್ಮನ್ನ ನಾವು ಎಷ್ಟು ಹೊಗಳಿದ್ರು ಕಡಿಮೆ ಐತಿ. ಯಾಕಂದ್ರ ನೀವು ಇವತ್ತಿನ ದಿವಸ ಈ ಮಂಜುನಾಥ ಸ್ವಾಮೀಜಿ ಅವರ ಧರ್ಮಸ್ಥಳದ ಮೇಲೆ ನಂಬಿಕೆ ಇಟ್ಟವರು, ಅವರ ಮೇಲೆ ನೀವು ಒಂದು ತುತ್ತು ಅನ್ನನ ತಿಂತಾ ಇದ್ದೀರಿ. ಇವತ್ತು ದಿವಸ ನೀವು ಚೆನ್ನಮ್ಮ ಆಗಿದ್ದೀರಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿದ್ದೀರಿ, ಮಹಾಲಕ್ಷ್ಮಿ ಆಗಿದ್ದೀರಿ. ಇದಕ್ಕೆ ಕಾರಣ ಯಾರಂದ್ರ ಪೂಜ್ಯ ವೀರೇಂದ್ರ ಹೆಗಡೆಜಿ ಅವರು. ಈ ಯೂಟ್ಯೂಬರ್ ಯಾನ್ ಕಿಡಿಗೇಡಿಗಳ ದುಡ್ಡು ಸಲುವಾಗಿ ಏನೇನ್ರ ಮಾತಾಡಿ ಯಾರ್ದ್ರ ಹೆಸರು ಯಾಕೆ ಇವ್ರು ಪ್ರತ್ಯಕ್ಷ ಇದ್ರೆ ಏನಲ್ಲಿ ಇದನ್ನ ಯಾರು ಮಾಡುತ್ತಾಗ ಯಾರು ನೋಡುತ್ತಾಗ ಇದ್ರಿ ಇವ್ರ ಎಲ್ಲೇನು ಹುಟ್ಕೋಕದಾರು, ತಿಪ್ಪೆಗ ಹುಳ ಹುಟ್ಕೊಂಡಂಗ ದಿನ ಒಬ್ಬ ಹುಟ್ಕೋಕದಾನ, ಏನ್ ಬೇಕಾದ್ರೆ ಹೇಳ್ಕದಾನ. ನಾ ಇಲ್ಲಿ ನೋಡಿದಾನು, ನಾ ಅಲ್ಲಿ ನೋಡಿದಾನು, ನಾ ಒಬ್ಬ ಮಾಡಿಲ್ಲ ಹುಗುದಿಲ್ಲ, ಇಬ್ಬರು ಮಂದಿ ಕೂಡಿ ಹುಗುದಿದೆವು, ಮತ್ತಿಬ್ಬರು ಮಂದಿ ತಯಾರಾಗಿದ್ದಾರೆ. ಹಿಂಗ ದಿನಾ ಕೆಲವೊಂದು ಹುಳುಗಳ ತಯಾರಾಗ್ಲತ್ತವು. ಈ ಹುಳುಗಳನ್ನ ಸುಮ್ಮನೆ ಬಿಡುವಂಗಿಲ್ಲ. ಈಗ ನಾವೇನ್ ಮಾಡೋದು, ಉತ್ತರ ಕರ್ನಾಟಕದ ಜನ ಎದ್ದೇಳು, ಅವರಿಗೆ ಬುದ್ಧಿ ಕಲ್ಸೋಣ ಅಂತ ಹೇಳಿ. ಯಾಕಂದ್ರೆ ನಾ ಹೆಚ್ಚಿಗೆ ಮಾತಾಡಂಗಿಲ್ಲ, ನಂದು ಯೂಟ್ಯೂಬ್ ಒಳಗ ವೈರಲ್ ಆಗೈತಿ ವಿಡಿಯೋ, ಅದನ್ನ ತಾವು ನೋಡ್ರಿ. ನನಗ ಅಭಿಮಾನ ಐತಿ, ಅವರಿಗೆ ನಾನು ನನ್ನ ದೇವ್ರ ಅಂತ ಹೇಳಿ ತಿಳ್ಕೊಂತೀನಿ. ಈಗ ಎಪ್ಪತ್ತು ಸಾವಿರ ಜನ ನನ್ನ ವಿಡಿಯೋ ನೋಡಿದಾರ. ಅದ್ರೊಳಗ ಒಬ್ಬ ಬಂದ, ನೀ ದಾರ ಕಟ್ಕೊಂಡಿ ಕೆಂಪ, ನೀ ಮುಸ್ಲಿಂ ಅಲ್ಲ ಅಂತ. ನಾವು ಯಾಕ ಮುಸ್ಲಿಂ ಕಟ್ಕೋಬಾರ್ದು ಏನ್ ದಾರ? ಟೋಪಿ ಹಾಕಿದವ ಅಷ್ಟ ಮುಸ್ಲಿಂ ಏನ? ಒಳಗಿರ್ಬಾರ್ದು ಮುಸ್ಲಿಂ ತರ. ಅವ್ನ್ ಹೇಳಿದಾನ, ಈ ಮುಖಾಂತರ ಹೇಳಿದನು, ಕಮೆಂಟ್ ಮಾಡಿದಾನ, ಏ ತಮ್ಮ, ನಾ ದಾರ ನನ್ನ ದರ್ಗಾದಾಗ ಕಟ್ಕೊಂಡಿನಿ, ದಾರ ಕಟ್ಕೊಂಡವ್ರ ಅಟ್ಟ ಮುಸ್ಲಿಮರಲ್ಲ, ಟೋಪಿ ಹಾಕಿದವ್ರ ಅಟ್ಟ ಮುಸ್ಲಿಮರಲ್ಲ, ನಾ ಧರ್ಮ ಯಾವ್ದಾದ್ರ ನಾ ಧರ್ಮ ಮುಸ್ಲಿಂ ಧರ್ಮ.
ಅವಾಗ ಏನಾಗಿದೆ, ಅದೇನ್ ಪಿತೂರು ಮಾಡ್ಯಾರಲ್ಲ ಅವ್ರ ಕಿವ್ಯಾಗ ಹೋಗಿ ಮುಟ್ಬೇಕಿದ. ಭಾರತ್ ಮಾತಾಕಿ.
ಇವತ್ತು ಧರ್ಮಸ್ಥಳದ ಸ್ವಾಮೀಜಿಯ ವಿರುದ್ಧವಾಗಿ ಏನ್ ಪಿತೂರಿ ನಡೆದದ, ಆ ಪಿತೂರಿಯ ವಿರುದ್ಧವಾಗಿ ಕಾಗವಾಡದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಒಂದು ಹೋರಾಟವನ್ನು ಹಮ್ಮಿಕೊಟ್ಟಂತ ಎಲ್ಲ ವೇದಿಕೆ ಮೇಲೆ ಹೆಸರಾದಂತ ಎಲ್ಲ ಮುಖಂಡರೇ, ಕೂಡಿದಂತ ಎಲ್ಲ ತಾಯಂದಿರೇ ಹಾಗೂ ಸುತ್ತಮುತ್ತಲಿನ ಎಲ್ಲ ರೈತ ಬಂಧುಗಳೇ, ಇವತ್ತು ಧರ್ಮಸ್ಥಳದ ಬಗ್ಗೆ ಹೇಳ್ಬೇಕಂತಂತಂದ್ರೆ ಧರ್ಮಸ್ಥಳ ಇಲ್ಲಿಂದ ಜವಳ ಜವಳ ಏಳು ಎಂಟುನೂರು ಕಿಲೋಮೀಟರ್ ಇದ್ದಿರ್ಬೋದು. ಅಲ್ಲಿಂದ ಕಾಗವಾಡ, ಕಾಗವಾಡ ಮಹಾರಾಷ್ಟ್ರದ ಗಡಿದ ಊರಲ್ಲಿ ಕಾಗವಾಡದಲ್ಲಿ ಅವರು ಧರ್ಮಸ್ಥಳದ ವತಿಯಿಂದ ಸಂಘಗಳನ್ನು ಮಾಡಿ ಎಷ್ಟೋ ಬಡ ಜನರಿಗೆ ಸಹಾಯ ಸಹಕಾರವನ್ನು ಮಾಡಿ ಎಷ್ಟೋ ಜನರ ಬದುಕು ಇಲ್ಲಿ ಬಾಳ ತರುವಂತ ಕೆಲಸ ಧರ್ಮಸ್ಥಳದವರು ಮಾಡಿದ್ದಾರೆ. ಅವ್ರ ವಿರುದ್ಧವಾಗಿ ಒಂದು ದೊಡ್ಡ ಪಿತೂರಿ ನಡೀತಾ ಇದೆ. ಆ ಪಿತೂರಿ ಬಗ್ಗೆ ತಾವು ಹೋರಾಟದ ಮುಖಾಂತರ ಯಾರು ಪಿತೂರಿ ಮಾಡಿದ್ದಾರೆ ಅವರಿಗೆ ತಕ್ಕ ಪಾಠ ಕಲಿಸಲಿಕ್ಕೆ ಇವತ್ತು ನಾವೆಲ್ಲರೂ ಇಲ್ಲಿ ಕೂಡಿದ್ದೀವಿ. ಇವತ್ತು ಧರ್ಮಸ್ಥಳದಲ್ಲಿ ಏನು ನಡೆದದ, ಅಲ್ಲಿ ಹೆಣ ಇದಾವ, ಅದ ಇದಾವ, ಇದು ಎಷ್ಟೋ ಹದಿನೆಂಟು ಇಪ್ಪತ್ತು ಫೂಟ್ ತೆಗೆದ್ರು ಕೂಡ, ಹದಿನೆಂಟು ಫೂಟ್ ಅಡಿ ತೆಗೆದ್ರು ಕೂಡ ಏನೂ ಸಿಗ್ತಾ ಇಲ್ಲ. ಆ ಒಂದು ಅಂಗವಾಗಿ ಇವತ್ತು ಮುಂದಿನ ದಿನಮಾನಗಳಲ್ಲಿ ಏನಲ್ಲಿ ಅದು ತೆಗ್ಗನ್ನು ತೆಗೆದಿದ್ದಾರೆ, ಆ ತೆಗ್ಗಗಳಲ್ಲಿ ಯಾರು ಪಿತೂರು ಮಾಡಿದ್ದಾರೆ, ಆ ಪಿತೂರು ಮಾಡಿದವರಿಗೆ ಅಲ್ಲಿ ಹೋಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಯಂದಿರು ಮತ್ತು ಎಲ್ಲ ಹಿರಿಯರು ಇಲ್ಲಿ ತಾವು ಆಗಮಿಸಿದ್ದಾರೆ. ಈ ಹೋರಾಟ ಯಾರು ಪಿತೂರು ಮಾಡಿದ್ದಾರೆ ಅವರಿಗೆ ಹಿಡಿದು ಪೊಲೀಸರು ಹಿಡಿದುವರೆಗೆ ಈ ಹೋರಾಟ ನಿಲ್ಲಬಾರದು. ಅವರ ಇವರ ಧರ್ಮಸ್ಥಳದ ಹೆಸರು ಏನು ಖರಾಬ್ ಮಾಡಿದ್ದಾರೆ, ಆ ಹೆಸರಿಗೆ ಚುಕ್ಕೆ ಬರುವಂತ ಕಾರ್ಯ ಬ- ಬರದಂತೆ ನಾವು ನೀವು ನೋಡ್ಬೇಕಂತ ಕರ್ತವ್ಯ ನಮ್ ನಿಮ್ಮದಿದೆ. ಬಹಳ ಮಾತಾಡ್ಲಿಕ್ಕೆ ಏನು ಹೋಗೋದಿಲ್ಲ, ಬಹಳ ಸಮಯ ಆಗಿದೆ, ಇನ್ನ ಬಹಳ ಜನ ಮಾತಾಡೋರು ಇದ್ದಾರೆ, ಸ್ವಾಮೀಜಿ ಅವ್ರು ಮಾತಾಡೋರು ಇದ್ದಾರೆ. ಅದಕ್ಕಾಗಿ ಇಲ್ಲಿ ನನ್ನನ್ನು ಕರೆಸಿ ಅತ್ಯಂತ ಪ್ರೀತಿ.
ಪಾದಕ್ಕೆ ನನ್ನ ಹಣೆ ಮಣೆದು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಜೈಕಾರದ ಮೂಲಕ ಇವತ್ತಿನ ಈ ಬೃಹತ್ ಪ್ರತಿಭಟನೆಯ ಉದ್ದೇಶ ಅಂತಂದ್ರ, ಈಗೇನು ಕಳೆದ ಕೆಲವು ದಿನಗಳಿಂದ ಪೂಜ್ಯ ಹೆಗಡೆಯವರ ಮೇಲೆ ಮತ್ತು ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಏನು ಕಾರ್ಮೋಡ ಬಂದಿದೆ, ಆ ಕಾರ್ಮೋಡಕ್ಕೆ ಕಾರಣ ಕೆಲವು ಕೆಟ್ಟ ಷಡ್ಯಂತ್ರಗಳು ಮತ್ತು ಈ ಈ ಈ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ಏನ್ ಬೇಕು ಅದನ್ನ ಸುಪಾರಿ ತಗೊಂಡಂಗ ಕೆಲವು ಸಂಘಟನೆಗಳು ಇದಕ್ಕೆ ಬೆನ್ನತ್ತಿ ಈ ಎಸ್ ಐ ಟಿ ಅನ್ನೋ ಒಂದು ಸರ್ಕಾರದ ಮೇಲೆ ಒತ್ತಡ ಹೇರಿ ಯಾಕಂತಂದ್ರೆ ತನಿಖೆ ಎಸ್ ಐ ಟಿ ಅವರು ಮಾಡ್ತಾ ಇದಾರ. ತನಿಖೆ ಒಬ್ಬ ಅಪರಾಧಿನ ಹಿಡಿಲಿಕ್ಕೆ ತನಿಖೆ ಮಾಡ್ತಾರ. ಆದ್ರೆ ಒಬ್ಬ ಇವ್ರ ಎಸ್ ಐ ಟಿ ಅವ್ರ ತೆಗೆದು ಏನಾಗೈತೆ ಅಂದ್ರೆ ಒಬ್ಬ ನಿರಪರಾಧಿನ ಹಿಡಿಲಿಕ್ಕೆ ಸಾಕ್ಷಿ ಹುಡುಕಿ ಅವನ ಅಪರಾಧಿ ಮಾಡ್ಲಿಕ್ಕೆ ಪ್ರಯತ್ನ ನಡೆದದ. ಅದನ್ನ ಬಿಟ್ಟರೆ ಬೇರೆ ಇದ್ರೊಳಗೆ ಇದಕ್ಕ ಷಡ್ಯಂತ್ರ ಅಂತ ಕರೀತಾರ. ಅವ್ರ ಮೇಲೆ ಕ್ಷೇತ್ರವನ್ನ ಮತ್ತು ಪೂಜ್ಯರ ದೈವಿ ಸ್ವರೂಪರಾದಂತ ಪೂಜ್ಯರ ಮೇಲೆ ಯಾವ ರೀತಿ ಅನ್ನೆಸೆಸರಿ ಕೆಲವು ಯೂಟ್ಯೂಬರ್ಗಳು, ಪೇಡ್ ಯೂಟ್ಯೂಬರ್ಗಳು ತಮ್ಮ ಅದ ವ್ಯೂಸ್ ಹೆಚ್ಚು ಮಾಡೋ ಸಲುವಾಗಿ, ಸಬ್ಸ್ಕ್ರೈಬರ್ ಹೆಚ್ಚು ಮಾಡೋ ಸಲುವಾಗಿ ಸಮಾಜದ ಮೇಲೆ ಕಂಟಕ ಬರುವಂತ ಕೆಲವು ವಿಷಯಗಳನ್ನ ವಿನಾಕಾರಣ ಅದರ ಜೊತೆ ಜೊತೆಗೆ ಇತರೆ ಧರ್ಮಗಳನ್ನ ಟೀಕೆ ಮಾಡಿ ತಾವೇನೋ ತಮ್ಮ ವ್ಯೂಸ್ ಹೆಚ್ಚು ಮಾಡೋ ಸಲುವಾಗಿ ದಂಧೆ ಮಾಡ್ಕೊಂಡು ಇಟ್ಕೊಂಡಾರೆ. ಸರ್ಕಾರದವರು ಮೊದಲು ಇದೇನು ಎಸ್ ಐ ಟಿ ಅಂತ ಒಂದು ನಾಟಕ ನಡೆದೈತಿ. ಸುಮಾರು ಕೆಲವು ಇಂಥ ಶ್ರಾವಣ ಮಾಸ ಅಂತ ಒಳ್ಳೆ ಮಾಸ ಇದು, ನಾವು ದಾನ ಧರ್ಮ ಮಾಡ್ಕೊಂಡಿರುವಂತ ಒಂದು ಮಾಸ ಇದು. ಇಂಥ ಮಾಸ್ನ್ಯಾಗ ಟಿವಿ ಹಚ್ಚಿದ್ರ ಬರೀ ಹೆಣ ಬುರುಡೆ, ಅಲ್ಲಿ ಹೆಡ್ರು ಇಲ್ಲಿ ಹೆಡ್ರು ಇದನ್ನೇ ಕೇಳೋದಾಗಿತ್ತು ದಿವಸ. ಅದಕ್ಕೆ ಎಸ್ ಐ ಟಿ ಅವರು ಕೂಡ್ಲೆ ಈಗ ಏನ್ ತನಿಖೆ ಮಾಡಿದಾರೆ, ಹತ್ತರಿಂದ ಹದಿನಾರು ಪಾಯಿಂಟ್ಗಳನ್ನ ಗಿಗ್ದಿದ್ವು ಅಂತ ಹೇಳ್ತಾರ. ಏನು ಸಾಕ್ಷಿ ಸಿಕ್ಕಾವು ಇಲ್ಲೋ, ಅನ್ನೆಸೆಸರಿ ಇದ್ರ ಸಲುವಾಗಿ ಚರ್ಚೆಗಳಾಗಿ ಯೂಟ್ಯೂಬ್ಗಳಲ್ಲಿ, ಟಿವಿಗಳಲ್ಲಿ ಸಾರ್ವಜನಿಕರಿಗೆ ಈ ಕ್ಷೇತ್ರದ ಬದಲ ಒಂದ್ ಸ್ವಲ್ಪ ಯಾಕೋ ಏನಪ್ಪಾ ಇದು ಏನ್ ನಡೀತಾ ಇದೆ ಅನ್ನೋ ಭಾವ ಉತ್ಪನ್ನ ಆಗೈತಿ. ಅದಕ್ಕೆ ಸರ್ಕಾರದವರು ಈ ಕೂಡ್ಲೆ ನಾನು ಒಂದು ರಿಕ್ವೆಸ್ಟ್ ಮಾಡೋದ್ರೆ ಈ ಜನಾಗ್ರಹದ ಮೂಲಕ ಅಂತಂದ್ರೆ ಎಸ್ ಐ ಟಿ ಏನ್ ತನಿಖೆ ಮಾಡೈತಿ ಅದನ್ನ ಮಧ್ಯಂತರ ವರದಿನ ಇಡಬೇಕು. ಏನ್ ಸಾಕ್ಷಿ ಇರ್ಲಿಲ್ಲ ಅಂತಂದ್ರೆ ಅನ್ನೆಸೆಸರಿ ಸುಮ್ಮನೆ ಜೆ ಸಿ ಬಿ ದಿನ ಐದರಿಂದ ಆರು ಲಕ್ಷ ಖರ್ಚು ಮಾಡಿ ಸಾರ್ವಜನಿಕರ ದುಡ್ಡು ವ್ಯಯ ಮಾಡೋದು ಏನ್ ಕೆಲಸ ನಡೆದೈತಿ, ಇದ್ರ ಮೇಲೆ ಪೂಜ್ಯರ ಮೇಲೆ ಏನ್ ಅಪವಾದಗಳು ಈ ಸಾರ್ವಜನಿಕ ವಲಯದಲ್ಲಿ ಕೇಳಿಕೆ ಅವಕಾಶ ಆಗೈತಿ, ಅದನ್ನ ತಕ್ಷಣವೇ ಬಂದ್ ಮಾಡಬೇಕು. ಮತ್ತು ಪೂಜ್ಯರ ಇಂಥ ಕಷ್ಟ ಸಮಯದಲ್ಲಿ ಎಲ್ಲ ಸಮಾಜ ಬಾಂಧವರು, ಯಾಕಂದ್ರೆ ಅವರಂತ ಉಪಯೋಗ ಮಾಡಿ ಎಲ್ಲ ಸಾಮಾಜಿಕ, ಶೈಕ್ಷಣಿಕ ಮತ್ತು ಎಲ್ಲ ದೃಷ್ಟಿ ಇದರಲ್ಲಿ ರಂಗಗಳಲ್ಲಿ ತಾವು ತಮ್ಮದೇ ಆದ ಸೇವೆಯನ್ನು ಕೊಟ್ಟಿದ್ದಾರೆ. ಅಂತ ಯಾವತ್ತು ಮಹನೀಯರ ಈ ಕಷ್ಟ ಕಾಲದಲ್ಲಿ ನಾವೆಲ್ಲರೂ ನಿಂತು ಇದೇನ್ ನಡೆದಿದೆ ಈ ಷಡ್ಯಂತ್ರ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನ ಪ್ರತಿಭಟಿಸಬೇಕು. ಈಗ ಗೌಡ್ರು ಹೇಳ್ದಂಗೆ ಇದು ಇಲ್ಲಿಗೆ ದೌಡ್.
ಬಂಗಾರ ಕಿರೀಟ ಇಟ್ಕೊಂಡು ಬಂಗಾರ ಆಭರಣ ವೈಭವ ಜೀವನ ಮಾಡ್ಕೊಂಡು ಮಾಡ್ಲಿಲ್ಲ. ತನಗೂ ಬಂದಿರತಕ್ಕಂತ ದೇವಸ್ಥಾನಕ್ಕೂ ಬಂದಿರತಕ್ಕಂತ ಪ್ರತಿಯೊಂದು ಪೈಸೆಯನ್ನು ಕೂಡ ಸಮಾಜದ ಏಳಿಗೆಗಾಗಿ, ರೈತ ಇರ್ಬೋದು, ಮಂದಿರ ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಪುಣ್ಯಾತ್ಮರೇ, ಹೆಣ್ಮಕ್ಳಿರ್ಬೋದು, ಬಡ ಕುಟುಂಬಕ್ಕೆ ಆಗ್ಲೇ ಹೇಳಿದ್ರ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಕೂಡ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಮಾನುಭಾವ ಯಾರಿದ್ರೆ ಅವರ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು ಅಂತಕ್ಕಂಥವ್ರ ಬಹಳ ಎದೆ ತುಂಬಿ ಹೇಳ್ಬೇಕಾಗ್ತದ. ಅಂತವ್ರಿಗೆ ಪುಣ್ಯಾತ್ಮರು ಇವತ್ತು ಯಾರ್ಯಾರು ಕೂಡ ಏನೇನೋ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದ್ರೆ ಪುಣ್ಯಾತ್ಮರು ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಇದನ್ನು ಮಾಡುವುದರಿಂದ ವೀರೇಂದ್ರ ಹೆಗಡೆಯವರ ತಾಕತ್ತೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಾಗ್ಯದ. ಅವ್ರ ಜನ ಹಿಂಬಲ್ ಜನ ಎಷ್ಟೈತಿ ಅಂತಕ್ಕಂಥದ್ದು ಅದು ಕೂಡ ಗೊತ್ತಾಗಿರ್ತಕ್ಕಂಥ ಪ್ರಸಂಗ. ಬರ್ಬೇಕಿಂತ ಘಟನೆಗಳು ಬರಬಾರ್ದಂತ ಹೇಳ್ಬೇಡಿ ನೀವು. ಒಬ್ಬ ವ್ಯಕ್ತಿ ತಾಕತ್ತ ಒಬ್ರಿಗೆ ಗೊತ್ತಾಗ್ಬೇಕಾದ್ರೆ ವೀರೇಂದ್ರ ಹೆಗ್ಗಡೆಯವರು ಮಾಡಿರ್ತಕ್ಕಂಥ ಸಮಾಜಮುಖ ಕಾರ್ಯಗಳು ಗೊತ್ತಾಗ್ಬೇಕಾರ ಇವತ್ತು ಇನ್ಯಾವುದಕ್ಕೂ ಕಾರ್ಯಕ್ಕ ಜನ ಕರಿಕೋಬೇಕಾದ್ರ ದುಡ್ಡು ಕೊಟ್ಟು, ಗಾಡಿ ಕೊಟ್ಟು, ವಾಹನ ಕೊಟ್ಟ ತರಬೇಕಾಗ್ತದ. ಆದ್ರೆ ವೀರೇಂದ್ರ ಹೆಗಡೆಯವರ ಮೇಲೆ ಒಂದು ಅಪವಾದ ಬಂದತ್ತ ಅಂದ ತಕ್ಷಣ ವೀರೇಂದ್ರ ಹೆಗ್ಗಡೆ ಅವರ ಅಭಿಮಾನಿ ಬಳಗ ಸ್ವ ಸಂತೋಷದಿಂದ ಸ್ವಖುಷಿ ಬಂದಾರ ಅನ್ನೋಕೆ ಇಡೀ ಭಾರತ ದೇಶ ವಿಶ್ವಕ್ಕೆ ಗೊತ್ತಾಗಿರ್ತಕ್ಕಂಥ ಇದು ಬಂಧುಗಳು. ಅದಕ್ಕೆ ನಾವೆಲ್ಲ ನಾಡಿನ ಎಲ್ಲ ಧರ್ಮ ಕ್ಷೇತ್ರಗಳನ್ನ ನಾನು ಇಷ್ಟೇ ವಿನಂತಿ ಮಾಡ್ಕೋತಾ ಇದ್ದೇನೆ. ಸೂರ್ಯ ಯಾವ ರೀತಿ ಗ್ರಹಣದ ಹೊರಗೆ ಬರ್ತಲ್ಲ, ಹಂಗ ಸೂರ್ಯನಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಬಂದಿರತಕ್ಕಂಥ ಅಪವಾದ ಕೂಡ ಮುಕ್ತವಾಗಬೇಕು. ಮತ್ತೆ ಪುಣ್ಯಾತ್ಮರ ಧರ್ಮಕ್ಷೇತ್ರದ ಬೆಳಕು ಇಡೀ ವಿಶ್ವಕ್ಕೆ ಹಬ್ಬಬೇಕು ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ನಾಡಿನ ಎಲ್ಲ ದೇವಾನ ದೇವತೆ ಮಾಡಿಕೊಂಡು, ವಿಶೇಷವಾಗಿ ಸದಾಕಾಲ ರಾತ್ರಿ ಹನ್ನೆರಡಕ್ಕೆ ಬಂದ್ರು ಕೂಡ ವೀರೇಂದ್ರ ಹೆಗಡೆಯವರು ನಾವೆಲ್ಲರೂ ಮಠಾಧೀಶರ ಬೆಂಬಲವಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನ. ಯಾಕಂದ್ರೆ ನಾನು ಕೂಡ ಪುಣ್ಯಾತ್ಮರ ನಮ್ಮ ಕವಲುಗುಡ್ಡ ಕ್ಷೇತ್ರದಲ್ಲಿ ಹನ್ನೊಂದು ಲಕ್ಷದ ಕೆರೆಯನ್ನ ಧರ್ಮಸ್ಥಳದಿಂದ ನಾ ಪಡೆದುಕೊಂಡಿರ್ತಕ್ಕಂಥ ರೈತರ ಉಜ್ವಲ ಭವಿಷ್ಯನ ಕಟ್ಟಬೇಕಾಗಿತ್ತು. ಇವತ್ತಿನ ದಿನಮಾನದಲ್ಲಿ ಅವತ್ತೆಲ್ಲ ಕೆರೆಗಳು ಬೇಡ, ಕೆರೆಗಳು ಬೇಡ ಅಂತಕ್ಕಂಥ ಮುಚ್ಚಿರ್ತಕ್ಕಂಥ ಸಂದರ್ಭ, ಇವತ್ತು ಅಂತರ್ಜಲ ಮಟ್ಟ ಹಾಳಾಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಸಂಸ್ಥೆ ವತಿಯಿಂದ ದೊಡ್ಡ ಕನಸು ಏನ್ ಕಟ್ಟಿದ್ರು ಅಂತ ಕೇಳಿದ್ರೆ, ಮತ್ತೆ ನಮ್ಮಲ್ಲಿ ಜಲಸಮೃದ್ಧಿ ಆಗಬೇಕಾಗಿತ್ತು, ಅಂತರ್ಜಲ ಮಟ್ಟ ಹೆಚ್ಚಾಗಬೇಕಾಗಿತ್ತು ಅಂದ್ರೆ ನಾವು ವಿಶೇಷವಾಗಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಮೂಲಭೂತ ಸೌಕರ್ಯವನ್ನ ಕೆರೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎರಡನೇದು ಪುಣ್ಯಾತ್ಮರು, ನಮ್ಮ ಧರ್ಮಗಳು ಉಳಿಬೇಕಾದ್ರೆ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಬೇಕು. ಆ ಧರ್ಮ ಮತ್ತು ಇದನ್ನೆಲ್ಲ ಜಾಗೃತಗೊಳಿಸ್ಬೇಕಾದ್ರೆ ಮಕ್ಕಳಿಗೆ ಒಂದು ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ಲಿಕ್ಕೆ ಯಾರು ವಂಚಿತರಾದ ಅವಕಾಶದಿಂದ ವಂಚಿತರಾದವರಿಗೆ ಅವ್ರ ಮನೆ ಬಾಗಿಲಿಗೆ ಸ್ಕಾಲರ್ಶಿಪ್ ಅನ್ನು ಓದಿಕೊಟ್ಟಿರ್ತಕ್ಕಂಥ ಯಾರು ಮಾಡ್ಲಿಕ್ಕೆ ಸಾಧ್ಯ ಅದ ಇವತ್ತು? ಅಕಸ್ಮಾತ್ ಪುಣ್ಯಾತ್ಮರೇ ವೀರೇಂದ್ರ ಹೆಗ್ಗಡೆ ಈ ವಿಚಾರವನ್ನು ಮಾಡ್ಲಿಲ್ಲ ಅಂದ್ರೆ ಇವತ್ತು ಎಲ್ಲಿ ಇರ್ತಿತ್ತು ನಮ್ ಜನಾಂಗ, ಯಾವ ಸ್ಥಿತಿಯಲ್ಲಿ ಇರ್ತಿತ್ತು ಅಂತಕ್ಕಂಥದ್ದು ಕೂಡ ನಾವೆಲ್ಲ ಆಲೋಚನೆ ಮಾಡ್ಬೇಕಾಗಿತ್ತು ಬಂಧುಗಳೇ. ಅಂತದ್ರಲ್ಲಿ ಬಹುತೇಕ ನಮ್ ಯಾರೋ ಒಬ್ರು ಬಾಳ್ ತಾಪನ್ ತೋಡ್ಕೊಂಡು ಸರ್ಕಾರ ಕಣ್ಮುಚ್ಚಿದೆ ಅಂತಕ್ಕಂಥದ್ದು. ಸರ್ಕಾರ ಕಣ್ಮುಚ್ಚಿಲ್ಲ, ಎಲ್ಲ ಕಡೆ ಆಗು ಹೋಗುಗಳು ಇರ್ತಿರ್ತಾವ. ಪಾರದರ್ಶಕವಾಗಿರ್ತಕ್ಕಂಥ ನ್ಯಾಯ ನಡು ಕಾಲಕ್ಕೆ ಬಂಗಾರ ತಿಪ್ಪ್ಯಾಗ ಬಿದ್ರು ಕೂಡ ಹೊಳೆದ ಹೊಳಿತೈತಿ, ಅದು ಮುತ್ತು ರಕ್ತ ಬಂಗಾರ ಅದು ಹೊಳೆದ ಹೊಳಿತದ. ಆದ್ರೆ ಪುಣ್ಯಾತ್ಮರು ಸೂರ್ಯ ಹೆಂಗ ಗ್ರಹಣ ಹಿಡ್ದ, ಚಂದ್ರಗ ಗ್ರಹಣ ಹಿಡದಲ್ಲ, ಗ್ರಹಣ ಬಿಡತಕ್ಕ ನಾವೆಲ್ಲ ಮನೆಯಲ್ಲಿ ಸುಮ್ಮ ಇರ್ಬೇಕಾಗ್ತದ ಅಂತಕ್ಕಂಥ ಪರಿಸ್ಥಿತಿ ಐತಿ. ಅದಕ್ಕೆ ಇವತ್ತು ಸರ್ಕಾರ ಕೂಡ ಎಚ್ಚೆತ್ಕೊಂಡೈತಿ. ಇಂಥ ಧರ್ಮದ ಕಾರ್ಯ ಮಾಡ್ತಕ್ಕಂಥವ್ರಿಗೆ ಸರ್ಕಾರಗಳು ವಿರುದ್ಧ ಹೋದ್ರೆ ನಾಳೆ ಜನ ಇವರನ್ನು ಕೂಡ ಕ್ಷಮಿಸೋದಿಲ್ಲ ಅಂತಕ್ಕಂಥ ಸರ್ಕಾರ ಗೊತ್ತದ.